ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಧಾರ್ಮಿಕ ಕಾರ್ಯಕ್ರಮಗಳಿಂದ ದೇವಸ್ಥಾನಗಳು ಅಭಿವೃದ್ಧಿ ಆಗುತ್ತವೆ ಎಂದು ವಸಂತ್ ಕುಮಾರ್ ಬಣಗಾರ್ ಸುರ್ಪುರ್ ಅವರು ಹೇಳಿದರು. ಲಿಂಗಸುಗೂರಿನ ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ವಿಶಿಷ್ಟ ಪುರವಂತಿಗೆ ಮತ್ತು ಗುಗ್ಗಳ ಕಾರ್ಯಕ್ರಮಗಳು ದೇವಸ್ಥಾನಗಳಲ್ಲಿ ನಡೆಯುವುದು ಮಕ್ಕಳಲ್ಲಿ ಆಧ್ಯಾತ್ಮಿಕವಾಗಿ ಹಾಗೂ ಧಾರ್ಮಿಕವಾಗಿ ಸಂಸ್ಕಾರ ಬೆಳೆಯುತ್ತದೆ. ಸಂಸ್ಕಾರವು ಮನೆ ಮನೆಯಲ್ಲಿ ಪ್ರತಿಯೊಬ್ಬರೂ ಕಲಿಯುವುದು ಮುಖ್ಯ ಮತ್ತು ಶಾಂತಿ ನೆಮ್ಮದಿಯ ಜೀವನ ನಡೆಸಲು ಮುಖ್ಯವಾಗಿರುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳಿಂದ ದೇವಸ್ಥಾನಗಳು ಅಭಿವೃದ್ಧಿಯಾಗಲು ನೆರವಾಗುತ್ತವೆ. ಪ್ರತಿದಿನವೂ ಧಾರ್ಮಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ಶಿವನಗೋಷ್ಠಿ, ಸಂಗೀತ ಮಾಡುವುದರಿಂದ ಮಕ್ಕಳಲ್ಲಿ ಸಂಸ್ಕಾರ ಹಾಗೂ ಸಾಂಸ್ಕೃತಿಕ ಕಲೆ, ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮೂಡುತ್ತದೆ. ದಾಸೋಹ ವಿಶೇಷವಾಗಿ ನಡೆಯುವುದರಿಂದ ಅಭಿವೃದ್ಧಿಯೂ ಆಗುತ್ತದೆ. ದಾಸೋಹ ಸಂಘಟಕರಿಂದ ಗುಣಿಕಿ ಪರಿವಾರದ ಹಿರಿಯರಿಗೆ ಸನ್ಮಾನಿಸಲಾಗುವುದು ಎಂದು ವಸಂತ್ ಕುಮಾರ್ ಬಣಗಾರ್ ಸುರಪುರ್, ರಾಜ್ಯ ಬಣಗಾರ್ ಸಿಂಪಿ ಸಮಾಜದ ಯುವ ಮುಖಂಡರು ಮತ್ತು ದಾಸೋಹ ಸಂಘಟಕರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪರಿವಾರ ಹಾಗೂ ಗುರುಕಿರ್ ಪರಿವಾರ ಬಂಧುಗಳಿಗೆ ರಮೇಶ್ ಕಮಿಟಿ ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಾವೆಲ್ಲರೂ ಕೂಡಿರೋ ಉದ್ದೇಶ ನಮ್ಮ ಅಣ್ಣ ತಮ್ಮನ ಮಕ್ಕಳು ಗುಗ್ಗಳ ಆಗ್ಬೇಕಂತ, ಇಲ್ಲೊಂದು ಏನಾರು ಒಂದು ಹೊಸ ಕಾರ್ಯಕ್ರಮ ಮಾಡ್ಬೇಕಂತ ಎಲ್ಲ ಕೂಡೀವಿ. ನಮ್ಮ ಸಂಕಲ್ಪ ಹೆಂಗಿತ್ತಂದ್ರ ಎಲ್ಲಾ ಊರು ಹಿರಿಯರನ್ನು ಕರೆಸ್ಬೇಕು, ಎಲ್ಲಾ ಊರು ಹಿರಿಯರ ಮುಂದೆ ನಾವು ಮಾಡ್ಬೇಕು. ಇಲ್ಲಿ ಮಾಡೋದ್ರಿಂದ ಒಂದು ಹೊಸದ ಏನಾರು ನಾವು ನಮ್ಮ ಬಣಗಾರ ಸಮಾಜದ ಎಲ್ಲಾ ಇವ್ರಿಗೂ ಒಂದು ಮೆಸೇಜ್ ಕೊಡ್ಬೇಕಂತಿತ್ತು. ಆದ್ರ ನಮ್ಮ ಕರೆ ಹೋಗ್ಕೊಟ್ಟು ಎಲ್ಲಾ ಸಮಾಜದ ಹಿರಿಯರು ನಮ್ಗೆ ಶುಭ ಕೋರ್ಯಾರು. ಅದ್ರ ತಪ್ಪಿನ ಸುರ್ಪುರದವ್ರು ಬಂದಿಲ್ಲಿ ನಮಗ ಈ ಕಾರ್ಯಕ್ರಮ ನಡೆಸಿಕೊಟ್ಟರು. ಮತ್ತು ಜೀರ್ಣೋದ್ಧಾರ ಕಮಿಟಿ, ಇಲ್ಲಿ ನವಲೆ ದಾಸೋಹ ಕಮಿಟಿ ಅವರೆಲ್ಲ ನಮ್ಗೆ ಭಾಳ ಚಲೋ ಸಹಕಾರ ಮಾಡ್ಯಾರು. ಅದಕ್ಕೆ ನಾವು ಗುಣಿಕೆ ಪರಿವಾರ ಮತ್ತು ಗುಣಿಕೆ ಪರಿವಾರ ಸಂಬಂಧಿಕರು ಎಲ್ಲರ ವತಿಯಿಂದ ಅವ್ರಿಗೆ ನಾವು ಆ, ಕೃತಜ್ಞತೆಗಳನ್ನ ಸೂಚಿಸ್ತೀವಿ ಯಾವಾಗಲೂ. ಇದ ಇದೇ ತರ ಇದೇ ತರ ಇನ್ನು ಗ- ನಮ್ಮ ಬಣಗಾರ ಸಮಾಜದ ಯಾರೇ ಏನು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ರು ಅವ್ರಿಗೂ ಇವರು ಸಪೋರ್ಟ್ ಕೊಡ್ತಾರೆ ನಮಗೂ ನಮ್ದ್ರ ಇಲ್ಲಾಗ ಹಂಗ ಎಲ್ಲರಿಗೂ ಸಹಕಾರ ಸಿಗಲಿ, ಎಲ್ಲರೂ ಇಲ್ಲಿ ಬಂದು ಕಾರ್ಯಕ್ರಮ ಮಾಡ್ಲಿ. ಆ, ಈ ಕಾರ್ಯಕ್ರಮ ಎಲ್ಲರೂ ಕೂಡ ಚಲೋದಂಗೆ ನಡೆಸಿಕೊಳ್ಳಲಿ. ಎಲ್ಲರಿಗೂ ಧನ್ಯವಾದ.